ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ನಾಳೆ ಮಂಗಳವಾರದಂದು ಏನು 21 ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಎಲ್ಲರೂ ಕೂಡ ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ತುಂಬ ಅಂದರೆ ತುಂಬ ಜನ ನನಗೆ ಹೇಳಿದರು, ಸರ್ ನಮಗೆ ಏನು ಈ ಒಂದು ತಿಂಗಳ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲಿ ಜಮಾ ಆಗಿಲ್ಲ, ಯಾಕೆ ಹಣ ಜಮಾ ಆಗ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ಅದನ್ನಾದರೂ ತಿಳಿಸ್ಕೊಡಿ ಅಂತ. ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ವಿಷಯ ಹೇಳುವಂಥದ್ದು, ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಯಾಕೆ ಹಣ ಬಂದಿಲ್ಲ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಹಣ ಬಂದಿಲ್ಲ ಅಂದ ತಕ್ಷಣ ಏನು ಮಾಡಬೇಕು? ನಮಗೆ ಕೆಲವರು ಹೇಳುವಂಥದ್ದು ಈ KYC ನಮ್ದು ಆಗಿಲ್ಲ ಸರ್, ಆ ಕಾರಣದಿಂದ ಏನೋ ಹಣ ಬಂದಿಲ್ವೇನೋ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಟೆನ್ಷನ್ ಆಗಿದ್ದೀರಾ. ಮತ್ತು ಕೆಲವರು ಹೇಳುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ನಮಗೆ ಹಣ ಬಂದಿರಬಹುದು, ಆದರೆ ಅದನ್ನು ಏನು ಬ್ಯಾಂಕ್ನವರು ಹಾಕಿಲ್ಲ ಅಂತ. ಮತ್ತು ಕೆಲವರು ಹೇಳುವಂಥದ್ದು ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ. ಮತ್ತು ಕೆಲವರು ಹೇಳುವಂಥದ್ದು ನಮ್ಮದು ಡಾಕ್ಯುಮೆಂಟ್ಸ್ಗಳು ಸರಿ ಇಲ್ಲ, ಹಾಗಾಗಿ ಬಂದಿಲ್ಲ, ನೀವೇನು ಕೂಡ ಏನು ಏನು ಇದು ಇದು ಇದಕ್ಕೆ ಏನೂ ಮಾಡಲಿಕ್ಕಾಗಲ್ಲ, ಹಣ ಏನು ಬರಬೇಕಂತಂದರೆ ನಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇರಲೇಬೇಕಲ್ಲ ಅಂತ. ಹಾಗಾಗಿ ಈ ರೀತಿ ತುಂಬ ಕನ್ಫ್ಯೂಷನ್ಗಳು ಕಾಡ್ತಾ ಇರುವಂಥದ್ದು, ತುಂಬ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ವಿಷಯವನ್ನು ಹೇಳ್ತೀನಿ, ಯಾಕೆ ಹಣ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಈ ಒಂದು ಪ್ರಾಬ್ಲಮ್ ಕಾಡ್ತಿರುವಂಥದ್ದು. ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದೊಂದೇ ಸಿಂಪಲ್ ಆಗಿರುವಂಥ ಒಂದೊಂದೇ ಸ್ಟೆಪ್ಸನ್ನು ಹೇಳ್ತೀನಿ, ಯಾಕೆ ಹಾಗಾದರೆ ಹಣ ಬಂದಿಲ್ಲ ಅಂತ. ಸ್ನೇಹಿತರೆ, ನಿಮಗೆ ಸಿಂಪಲ್ಲಾಗಿ ಇಲ್ಲಿ ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಕೇಳಿಸ್ಕೊಳ್ಳಿ, ನಾ ಹೇಳುವಂಥದ್ದನ್ನು ಪ್ರತಿಯೊಬ್ಬರು ಕೂಡ ಸಿಂಪಲಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಕೆಲವರದ್ದು ಇರುವಂಥದ್ದು, ಮತ್ತು ಕೆಲವರದ್ದು eKYC ಆಗಿಲ್ಲ. eKYC ಆಗದೇ ಇದ್ದಾಗ ಏನಾಗುತ್ತೆ ಅಂತಂದರೆ ಹಣ ಬರುವಂಥದ್ದು ಸ್ಟಾಪ್ ಆಗುತ್ತೆ ನಿಮ್ಮದು. ಅಲ್ಲಿ ಏನು ನೀವೇನು ಕೂಡ ಇದು ಮಾಡಲಿಕ್ಕಾಗಲ್ಲ, ಹಾಗಾಗಿ ನಿಮ್ಮದು ಹಣ ಬರುವಂಥದ್ದು ಸ್ಟಾಪ್ ಆಗುತ್ತೆ. ಹಾಗಾಗಿ ನೀವು eKYCಯನ್ನು ಪ್ರತಿಯೊಬ್ಬರು ಕೂಡ ಕಟ್ಟುನಿಟ್ಟಾಗಿ ಮಾಡಲೇಬೇಕು. ಏನು ಇದು ಕಡ್ಡಾಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಕಂಪ್ಲೀಟ್ಲಿಯಾಗಿ eKYCಯನ್ನು ಎಲ್ಲರೂ ಕೂಡ ಮಾಡಲೇಬೇಕು. ಯಾಕಪ್ಪ ಅಂತಂದರೆ ಕೆಲವ್ರು ಹೇಳ್ಬೋದು ಇವಾಗ ಏನು ನಮ್ಮದು ಸರ್ ನಮ್ಮದು eKYC ನಾವು ಮಾಡಿ ಏನು ಮಾಡಲಿಕ್ಕಾಗಲ್ಲ, ನಮ್ಮದು ಅದು ತಗೊಳ್ಳಲ್ಲ, ಇದು ವೆಬ್ಸೈಟ್ ತಗೊಳ್ಳಲ್ಲ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಆ ರೀತಿ ವರಿಯನ್ನು ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ರಿಗೆ ಹೇಳ್ತೀನಲ್ಲ, ಟೆನ್ಷನನ್ನು ಮಾಡಬೇಡಿ. ಇಲ್ಲಿ eKYCಯನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಇಲ್ಲಿ eKYCಯನ್ನು ಯಾರು ಮಾಡೋದಿಲ್ಲ ಅವ್ರಿಗೆ ಹಣ ಬರಲ್ಲ. ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಜನ ಇಲ್ಲಿ ಹೇಳ್ತಾ ಇರುವಂಥದ್ದು ಯಾಕೆ ಹಣ ಬರ್ತಾಯಿಲ್ಲ, ಯಾಕೆ ಹಣ ಬರ್ತಾಯಿಲ್ಲ ಅಂತ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು eKYCಯನ್ನು eKYCಯನ್ನು ಮಾಡಲೇಬೇಕು ಸ್ನೇಹಿತರೆ, eKYC ಮಾಡಲೇಬೇಕು. eKYC ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ಬೋದು, eKYCಯನ್ನು ಯಾಕೆ eKYC ಅಂದರೆ ನಮಗೆ ಯಾಕೆ ಹಣ ಬರ್ತಾಯಿಲ್ಲ, ಫಸ್ಟ್ ಆಫ್ ಆಲ್ ಇದನ್ನು ತಿಳಿಸ್ಕೊಡಿ ಅಂತ. ನಾನು ನಿಮ್ಗೆ ಒಂದು ಹೇಳ್ತಿರುವಂಥದ್ದು, eKYCಯನ್ನು ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನಮ್ಮ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಮತ್ತು ಯಾರೆಲ್ಲ ಇಲ್ಲಿ ನನ್ನ ಹತ್ರ ಸರ್ ನಮ್ಮದು eKYC ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ, ಅವ್ರು ಎಲ್ಲರೂ ಕೂಡ ಹೇಳ್ತಿರುವಂಥದ್ದು, ಎಲ್ರಿಗೂ ಹೇಳುವಂಥದ್ದು ನಾನು eKYC ಅನ್ನುವಂಥದ್ದು ಮಾಡಲೇಬೇಕು ಸ್ನೇಹಿತರೆ. eKYCಯನ್ನು ಮಾಡಲೇಬೇಕು. ನೀವು ಕೇಳ್ಬೋದು, eKYC ಮಾಡಲೇಬೇಕಂತ ಹೇಳ್ತಾ ಇದ್ದೀರಾ, ಮಾಡಿಲ್ಲ ಅಂತಂದರೆ ಏನಾಗತ್ತೆ, ಹಾಗಾದರೆ ಮಾಡಿಲ್ಲ ಅಂತಂದರೆ ಏನಾಗತ್ತೆ ಹೇಳಿ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಅವ್ರದ್ದೇ ಆದಂಥ ಒಂದು ಏನು ಅವರೇ ಆದಂಥ ಅವರಿಗೆ ಆದಂಥ ಒಂದು ಥಿಂಕಿಂಗ್ ಕೆಪಾಸಿಟಿ ಇರುತ್ತೆ. ತುಂಬ ಅಂದರೆ ತುಂಬ ಜನ ಕೇಳ್ತಾರೆ ಇವಾಗ, ಏನು ಈಗ eKYC ಆಗಿಲ್ಲ ಅಂತಂದರೆ ಏನಾಗುತ್ತೆ ಅಂತ. ಸಿಂಪಲ್ಲಾಗಿ ಹೇಳಬೇಕಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಎಲ್ರಿಗೂ ಇಲ್ಲಿ ಯೋಚನೆ ಮಾಡುವಂಥ ಶಕ್ತಿ ಪ್ರತಿಯೊಬ್ಬರಿಗೂ ಇರುತ್ತೆ, ಪ್ರತಿಯೊಬ್ಬರು ಕೂಡ ಇಲ್ಲಿ ಕ್ವಶನನ್ನು ಕೇಳ್ಬೋದು. ಆದರೆ ಇಲ್ಲಿ ನಾನು ನಿಮ್ಗೆ ಒಂದು ಸಿಂಪಲಾಗಿ ಇಲ್ಲಿ ಏನು ನಾನು ನಿಮ್ಗೆ ಸಿಂಪಲಾಗಿ ಹೇಳುವಂಥದ್ದು, ದಯವಿಟ್ಟು ನಿಮ್ಮ ಒಂದು ಫೋನ್ ನಂಬರ್ ಏನಿದೆ ಅದನ್ನು ದಯವಿಟ್ಟು ಸರಿ ಮಾಡ್ಕೊಳ್ಳುವಂಥದ್ದು ಒಳ್ಳೇದು. ಅಂತಂದರೆ ಸರಿ ಮಾಡ್ಕೊಳ್ಳುವಂಥದ್ದಲ್ಲ ಒಳ್ಳೇದಂತಂದರೆ ಸಿಂಪಲಾಗಿ ಇಲ್ಲಿ ನಿಮ್ಮೊಂದು ಫೋನ್ ನಂಬರನ್ನು ಕರೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಮೊಂದು ಫೋನ್ ನಂಬರನ್ನು ಸ್ವಲ್ಪ ನೀವು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನು ಏನು ಗೃಹಲಕ್ಷ್ಮಿ ಯೋಜನೆ ಇಲ್ಲಿ ಸರ್ಕಾರ ಹಾಕ್ತಿರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನು ಕೊಡ್ತಿರುವಂಥದ್ದೇ ಸರ್ಕಾರ. ಮತ್ತು ಇಲ್ಲಿ ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ, ಪ್ರತಿಯೊಂದು ಯೋಜನೆಗೂ ಇಲ್ಲಿ ಸರ್ಕಾರ ಹಣ ಹಾಕ್ತಾ ಇರುವಂಥದ್ದು. ಆದರೆ ಇಲ್ಲಿ ಒಂದು ತಪ್ಪನ್ನು ನೀವು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ನಾನು ನಿಮ್ಗೆ ಸಿಂಪಲಾಗಿ ಹೇಳುವಂಥದ್ದು ಏನಪ್ಪ ಅಂತಂದರೆ, ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಾನು ಹೇಳುವಂಥದ್ದು, ದಯವಿಟ್ಟು ಸಿಂಪಲ್ಲಾಗಿ ನೀವು ಎಲ್ಲರೂ ಕೂಡ ನಾನು ಹೇಳುವಂಥ ಫಾರ್ಮುಲಾವನ್ನು ಇದು ಏನು ನಾನು ಹೇಳುವಂಥ ಫಾರ್ಮುಲಾವನ್ನು ನೀವು ಅದನ್ನು ಏನು ನೆನ್ಪಿಟ್ಕೊಂಡು ಕರೆಕ್ಟಾಗಿ ಏನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನೀವು ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡ್ಬೋದು. ಏನು ಈ ಒಂದು ಯೋಜನೆ ಗೃಹಲಕ್ಷ್ಮಿ ಯೋಜನೆ ಇದೆ, ಆ ಒಂದು ಯೋಜನೆಯಿಂದ ಹೇಗೆ ಹಣವನ್ನು ಪಡೆದುಕೊಳ್ಳುವಂಥದ್ದು ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಒಂದು ಏನು ಆಲ್ಮೋಸ್ಟ್ ಏನು ತುಂಬ ಅಂದರೆ ತುಂಬ ಜನರಿಗೆ ತಲೆನೋವಾಗಿ ಹೋಗಿದೆ. ಯಾಕೆ ಇಲ್ಲಿ ಹಣ ಬರ್ತಾ ಇಲ್ಲ ನಮಗೆ, ಏನು ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಾದರೂ ಹೇಗೆ ಅಂತ ತುಂಬ ಅಂದರೆ ತುಂಬ ಜನ ಇಲ್ಲಿ ನನ್ನ ಹತ್ರ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದಾರೆ. ಇಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ಟ್ರಿಕ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ.
ಇಲ್ಲಿ ಸಿಂಪಲ್ ಅಂತಂದರೆ ಸಿಂಪಲ್ ಆಗಿರುವಂಥ ಟ್ರಿಕ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಟೆನ್ಷನನ್ನು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಇಲ್ಲಿ ನಾನು ನಿಮಗೆ ಸಿಂಪಲ್ ಆಗಿರುವಂಥ ಟ್ರಿಕ್ಸನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ಇಲ್ಲಿ ಖಂಡಿತವಾಗ್ಲೂ ನಾನು ಹೇಳುವಂಥ ಟ್ರಿಕ್ಸನ್ನು ಫಾಲೋ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನಿಮ್ಮ ಎಲ್ರಿಗೂ, ನಿಮ್ಮ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರ ನಿಮ್ಮ ಎಲ್ರಿಗೂ ಕೂಡ ಇಲ್ಲಿ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ನಮ್ಗೆ ಯಾಕೆ ಹಣ ಬರ್ತಾ ಇಲ್ಲ, ನಮ್ಗೆ ಯಾಕೆ ಹಣ ಬರ್ತಾ ಇಲ್ಲ ಅಂತ. ಇಲ್ಲಿ ಕೇಳ್ಬೋದು ನನ್ನ ಹತ್ರ ಕೆಲವರು, ಸರ್ ನಮಗೆ ಯಾಕೆ ಹಣ ಬರ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಗೆ ಹಣ ಬರ್ತಾ ಇಲ್ಲ ಯಾಕಂತ ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ನಿಮ್ಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟೆ ನಿಮ್ಮ ಒಂದು ಫೋನ್ ನಂಬರ್ ಕೆಲವರದು ಚೇಂಜ್ ಮಾಡ್ತಾ ಇದ್ದೀರಾ, ಮಧ್ಯೆ ಮಧ್ಯಕ್ಕೆ ಮಧ್ಯೆ ಮಧ್ಯಕ್ಕೆ ಚೇಂಜ್ ಮಾಡ್ತಾ ಇದ್ದೀರಾ. ಮಧ್ಯೆ ಮಧ್ಯಕ್ಕೆ ಚೇಂಜ್ ಮಾಡುವಂಥದ್ದು ಅಂತಂದರೆ ಕೆಲವರು ಫೋನ್ ನಂಬರನ್ನು ಒಂದು ಫೋನ್ ನಂಬರನ್ನು ತಗೊಳ್ತೀರಾ, ಆ ಒಂದು ಫೋನ್ ನಂಬರನ್ನು ಆಲ್ಮೋಸ್ಟ್ ಇಲ್ಲಿ ಕೆಲವರು ಇಲ್ಲಿ 90% ಜನ ಆ ಒಂದು ಫೋನ್ ನಂಬರನ್ನು ಚೇಂಜ್ ಮಾಡ್ತೀರಾ. ವರ್ಷ ವರ್ಷಕ್ಕೆ ವರ್ಷ ವರ್ಷಕ್ಕೆ ಚೇಂಜ್ ಮಾಡಿದಾಗ ನಿಮಗೆ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ, ಸಿಂಪಲಾಗಿ ಹೇಳಬೇಕಂತಂದರೆ ತುಂಬ ಅಂದರೆ ತುಂಬ ಜನ ಈ ಒಂದು ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ. ವರ್ಷ ವರ್ಷಕ್ಕೆ ನೀವು ನಿಮ್ಮ ಒಂದು ಫೋನ್ ನಂಬರನ್ನು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಚೇಂಜ್ ಮಾಡಲಿಕ್ಕೆ ಇಷ್ಟ ಇದೆ ಅಂತಂದರೆ ಮಾಡಿ, ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಇಲ್ಲಿ ನಾ ಹೇಳುವಂಥದ್ದನ್ನು ಸ್ವಲ್ಪ ಕಿವಿಗೊಟ್ಟು ಕೇಳಿ. ನೀವು ಚೇಂಜ್ ಮಾಡ್ತಾ ಹೋಗಿ, ಆದರೆ ನಂಗೆ ಅದರಿಂದ ಏನಾಗಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ನಂಬರ್ ಚೇಂಜ್ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಖಂಡಿತವಾಗ್ಲೂ ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ನಂಬರನ್ನು ಚೇಂಜ್ ಮಾಡಬೇಕಂತ ಇದ್ದರೆ, ನಿಮಗೆ ನೀವು ಏನು ನಂಬರನ್ನು ಚೇಂಜ್ ಮಾಡಬೇಕಂತ ಇದ್ದರೆ ನೀವು ದಯವಿಟ್ಟು ನೀವು ಗೃಹಲಕ್ಷ್ಮಿ ಯೋಜನೆಗೆ ಯಾವ ಒಂದು ಅರ್ಜಿ ಹಾಕಲಿಕ್ಕೆ ಯಾವ ಒಂದು ನಂಬರನ್ನು ಕೊಟ್ಟಿದ್ದೀರಾ, ಲಿಂಕ್ ಮಾಡಿಸಿದ್ದೀರಾ, ಅದನ್ನು ಒಂದು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಎಲ್ಲ ನಂಬರನ್ನು ಬೇಕಾದರೆ ಚೇಂಜ್ ಮಾಡ್ಕೊಳ್ಳಿ ಖಂಡಿತವಾಗ್ಲೂ. ಅದಕ್ಕೆ ನಾನು ಬೇಡ ಅನ್ನಲ್ಲ. ಯಾಕಂತಂದರೆ ತುಂಬ ಅಂದರೆ ತುಂಬ ಜನ ಈ ಒಂದು ಮಿಸ್ಟೇಕನ್ನು ಮಾಡ್ತಾಯಿದ್ದೀರಾ. ನೀವು ಚೇಂಜ್ ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ಆದರೆ ಗೃಹಲಕ್ಷ್ಮಿ ಯೋಜನೆಗೆ ಕೊಟ್ಟಿರುವಂಥದ್ದನ್ನು ಚೇಂಜ್ ಮಾಡಬೇಡಿ ಖಂಡಿತವಾಗ್ಲೂ. ಏನು ಆಲ್ಮೋಸ್ಟ್ ಪ್ರಾಬ್ಲಮ್ ಆಗ್ತದೆ ಖಂಡಿತವಾಗ್ಲೂ. ನೀವು ಅದನ್ನು ಚೇಂಜ್ ಮಾಡಲಿಕ್ಕೆ ಹೋಗ್ಬೇಡಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬರಲಿ, ಎಲ್ರಿಗೂ ಹಣ ಬರಬೇಕು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಈ ಒಂದು ಹಣವನ್ನು ಪಡ್ಕೊಳ್ಳಿಕ್ಕೆ ಕಾಯ್ತಾ ಇದ್ದೀರ ಅಂತ ನನಗೆ ಗೊತ್ತಿದೆ. ಹಾಗಾಗಿ ನಾನು ಹೇಳುವಂಥದ್ದು ಖಂಡಿತವಾಗ್ಲೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕು, ಎಲ್ರಿಗೂ ಹಣ ಬರಲಿ. ಮತ್ತು ಇಲ್ಲಿ ಇನ್ನೊಂದು ವಿಷಯ ಇರುವಂಥದ್ದು ಸ್ನೇಹಿತರೆ, ಏನಪ್ಪ ಅಂತಂದರೆ ಹಣ ಬರಲಿ ಹಣ ಬರಲಿ ಅಂತ ಹೇಳ್ತಾ ಇದ್ದೀರಾ, ಹೌದು. ಆದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಇದೊಂದು ವಿಷಯವನ್ನು ಮಿಸ್ ಮಾಡ್ತಾ ಇದ್ದೀರಾ. ನಿಮ್ಮ eKYC ಆಗಬೇಕಂತಂದರೆ ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರುವಂಥದ್ದು, ನಿಮ್ಮ eKYC ಇಲ್ಲಿ ಏನು ಈ ಒಂದು ಯೋಜನೆಯಿಂದ eKYC ಆಗಬೇಕು ಅಂತ ಇದ್ದರೆ ನಾನು ಹೇಳುವಂಥದ್ದನ್ನು ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. eKYC ಕಂಪ್ಲೀಟಾಗಿ ಕರೆಕ್ಟಾಗಿ ಆಗಬೇಕಂತ ಇದ್ದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ದಯವಿಟ್ಟು ದಯವಿಟ್ಟು ಎಲ್ರಿಗೂ ಹೇಳ್ತಾ ಇರುವಂಥದ್ದು, ನೀವು ನಿಮ್ಮ ಒಂದು ಏನೇ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದ್ದರೂ ಸರಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ eKYC ಕರೆಕ್ಟಾಗಿ ಏನು ಈ eKYC ಕರೆಕ್ಟಾಗಿ ನಿಮಗೆ ಸಿಗಬೇಕಂತ ಇದ್ದರೆ, ಏನು eKYC ಕರೆಕ್ಟಾಗಿ ಸಿಗಬೇಕು ಮತ್ತು eKYC ಕರೆಕ್ಟಾಗಿ ಆಗಬೇಕಂತ ಇದ್ದರೆ ನೀವು ದಯವಿಟ್ಟು ನಿಮ್ಮೊಂದು ಏನು ಫೋನ್ ನಂಬರ್ ಅಥವಾ ಪ್ರತಿಯೊಂದು ನಿಮ್ಮ ಏನು ದಾಖಲೆಗಳಿವೆ ಅದನ್ನೆಲ್ಲ ಕರೆಕ್ಟಾಗಿ ಆಲ್ಮೋಸ್ಟ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಸರ್ ಯಾವಾಗ ಹಣ ಬರುತ್ತೆ, ಸರ್ ಯಾವಾಗ ಹಣ ಬರುತ್ತೆ? ಖಂಡಿತವಾಗ್ಲೂ ಹಣ ಬರುತ್ತೆ, ಎಲ್ರಿಗೂ ಟೆನ್ಷನ್ ಆಗುವಂಥ ವಿಷಯ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರಬೇಕು. ಫಸ್ಟ್ ಆಫ್ ಆಲ್ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾಯಿಲ್ಲ. ಹಣ ಎಲ್ರಿಗೂ ಬರಬೇಕು, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಬೇಕು. ಹಾಗಾಗಿ ದಯವಿಟ್ಟು ಎಲ್ರಿಗೂ ಹಣವನ್ನು, ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಮತ್ತು ಎಲ್ರಿಗೂ ಹಣ ಬರಲಿ. ನಾನು ನಿಮ್ಗೆ ಅದಕ್ಕೆ ಹೇಳ್ತಿರುವಂಥದ್ದು, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. ಇಲ್ಲಿ ತುಂಬ ಅಂದರೆ ತುಂಬ ಹಣವನ್ನು ತುಂಬ ಅಂದರೆ ತುಂಬ ಜನ ಪಡ್ಕೊಳ್ತಾ ಇಲ್ಲ. ಹಾಗಾಗಿ ನೀವು ಆ ರೀತಿ ಟೆನ್ಷನ್ ತಗೊಳ್ಳುವಂಥದ್ದು ಏನಿಲ್ಲ, ನಮ್ಗೆ ಹಣನೇ ಬಂದಿಲ್ಲ ಹಣನೇ ಬಂದಿಲ್ಲ ಅಂತ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ನಾನು ಹೇಳಿದೆ ಈ ಒಂದು ಇಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತ. ಈ ಒಂದು ಇಷ್ಟು ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ 21 ಜಿಲ್ಲೆಗಳಿಗೆ ಹಣ ಬರುತ್ತಂತ. ಆ ಒಂದು 21 ಜಿಲ್ಲೆಗಳು ಯಾವ್ಯಾವುದು ಅಂತ ಫಸ್ಟ್ ಆಫ್ ಆಲ್ ನೋಡ್ತಾ ಹೋಗೋಣ. ಹಾವೇರಿ, ಉಡುಪಿ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ಅದಾದಮೇಲೆ ನಿಮಗೆ ಇಲ್ಲಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಉಡುಪಿ, ಹಾವೇರಿ, ಕೋಲಾರ, ಕೊಪ್ಪಳ, ಮಂಡ್ಯ. ಮತ್ತು ಇದಾದಮೇಲೆ ನಿಮಗೆ ಆಲ್ಮೋಸ್ಟ್ ಪ್ರತಿಯೊಂದು ಜಿಲ್ಲೆಗಳಿಗೂ ಹಣ ಬರುತ್ತೆ. ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಷಯ ಇಲ್ಲ, ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಈ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದೀರಾ. ತುಂಬ ಅಂದರೆ ತುಂಬ ಜನ ಈ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದೀರಾ. ಟೆನ್ಷನ್ ತಗೊಳ್ಳಿಕ್ಕೆ ಹೋಗ್ಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಈ ಒಂದು ಹಣವನ್ನು ಪಡ್ಕೊಳ್ಳಿಕ್ಕೆ ತುಂಬ ಅಂದರೆ ತುಂಬ ಜನ ಕಾಯ್ತಾ ಇದ್ದೀರಾ. ಮತ್ತು ರೇಷನ್ ಕಾರ್ಡ್ ಇದ್ದವರಿಗೆ ಇಲ್ಲಿ ತುಂಬ ಅಂದರೆ ತುಂಬ ಒಂದು ಉಚಿತ ಅಕ್ಕಿ ಜೊತೆ ಪ್ರತಿ ತಿಂಗಳು 1000 ರೂಪಾಯಿ ಹಣ ಕೊಡ್ತೀವಿ ಅಂತ ಸರ್ಕಾರ ಹೇಳಿರುವಂಥದ್ದು. ಇದು ಮೋದಿಯ ಹೊಸ ಒಂದು ಯೋಜನೆ ಆಗಿರುವಂಥದ್ದು ಸ್ನೇಹಿತರೆ. ಉಚಿತ ಅಕ್ಕಿ ಅನ್ನುವಂಥದ್ದು ಆಲ್ಮೋಸ್ಟ್ ಇಲ್ಲಿ ರಾಜ್ಯ ಸರ್ಕಾರ ಕೊಡ್ತಿರುವಂಥದ್ದು. ಆದರೆ ಇಲ್ಲಿ ಅದ್ರ ಜೊತೆ ಪ್ರತಿ ತಿಂಗಳು ಅಕ್ಕಿ ಅನ್ನು ಕೊಡ್ತಾ ಇದ್ದಾರಲ್ಲ, ಅದು ರಾಜ್ಯ ಸರ್ಕಾರ. ಅದರ ಒಂದು ಆಲ್ಮೋಸ್ಟ್ ಅದರ ಒಂದು ಏನು ಅದ್ರ ಜೊತೆಗೆ 1000 ಕೊಡ್ತಾ ಇದ್ರಲ್ಲ, ಅದು ಮೋದಿಯವರು ಕೊಡ್ತಾರಂತೆ ಸ್ನೇಹಿತರೆ. ಈ ಒಂದು ಮಾಹಿತಿ ಇವಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುವಂಥದ್ದು. ನೋಡೋಣ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಮತ್ತು ಇಲ್ಲಿ ಡಿಸೆಂಬರ್ ತಿಂಗಳ ಪಿಂಚಣಿ ಎಲ್ಲ ಹಿರಿಯರಿಗೆ ಪಿಂಚಣಿ ಡಬ್ಬಲ್ ಆಗ್ತಿರುವಂಥದ್ದು ಸ್ನೇಹಿತರೆ. ಆಲ್ರೆಡಿ ಹಣ ಜಮಾ ಆಗಿದೆ, ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಟೆನ್ಷನ್ ತಗೊಳ್ಬೇಡಿ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಟೆನ್ಷನ್ ಆಗುವಂಥ ವಿಷಯ ಇಲ್ಲ, ಪ್ರತಿಯೊಬ್ಬರಿಗೂ ಉಚಿತವಾಗಿ ಪಿಂಚಣಿ ಬರುತ್ತೆ ಸ್ನೇಹಿತರೆ, ಪಿಂಚಣಿ ಬರುತ್ತೆ. ಮತ್ತು ಇನ್ನೊಂದು ಫ್ರೀ ಬಸ್, ಫ್ರೀ ಬಸ್ನಲ್ಲಿ ಪ್ರಯಾಣ ಮಾಡುವ ಎಲ್ಲ ಮಹಿಳೆಯರಿಗೆ ಹೊಸ ರೂಲ್ಸ್ ಬಂದಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಈ ಮೂರು ನ್ಯೂಸ್ ಅನ್ನುವಂಥದ್ದು ಆಲ್ರೆಡಿ ಇಲ್ಲಿ ತುಂಬ ಸದ್ದು ಮಾಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ, ಎಲ್ಲದ್ರ ಬಗ್ಗೆನೂ. ಇಲ್ಲಿ ಫ್ರೀ ಬಸ್ನಲ್ಲಿ ಯಾರೆಲ್ಲ ಏನು ಪ್ರಯಾಣ ಮಾಡ್ತೀರಾ ಅವರು ಎಲ್ರಿಗೂ ಕೂಡ ಇಲ್ಲಿ ಹೊಸ ರೂಲ್ಸ್ ಬಂದಿರುವಂಥದ್ದು. ಟೆನ್ಷನ್ ಆಗುವಂಥ ವಿಷಯ ಇಲ್ಲ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ಆದರೆ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಏನಾಗತ್ತೆ ನೋಡೋಣ. ಫ್ರೀ ಬಸ್ಸನ್ನು ಅಂತೂ ಬಂದ್ ಮಾಡೋದಿಲ್ಲ ನನ್ನ ಪ್ರಕಾರ. ಖಂಡಿತವಾಗ್ಲೂ ನೋಡೋಣ ಏನಾಗುತ್ತಂತ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ, ನಾನು ನಿಮ್ಗೆ ಅದನ್ನೇ ಕೇಳ್ಕೊಳ್ಳುವಂಥದ್ದು. ಪ್ರತಿಯೊಬ್ಬರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ನಾನು ಅದನ್ನೇ ಕೇಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಇದೇ ರೀತಿ ಹಣವನ್ನು ಪಡೆದುಕೊಳ್ಳಿ. ನಾನು ತುಂಬ ಎಲ್ರಿಗೂ ಕೇಳ್ಕೊಳ್ಳುವಂಥದ್ದು ಅದನ್ನೇ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡು ಈ ಒಂದು ಯೋಜನೆಯಿಂದ ಎಲ್ರಿಗೂ ಹಣ ಬರಲಿ. ನಾನು ನಿಮಗೆ ಸಿಂಪಲಾಗಿ ಇದಿಷ್ಟನ್ನು ಖಂಡಿತವಾಗ್ಲೂ ಹೇಳ್ಬೋದು, ಎಲ್ರಿಗೂ ಈ ಒಂದು ಯೋಜನೆಯಿಂದ ಹಣ ಬರಲಿ. ಮತ್ತು ಇಲ್ಲಿ ಏನು ಫ್ರೀ ಬಸ್ ಅನ್ನುವಂಥದ್ದನ್ನು ನಿಲ್ಲಿಸ್ತಾರೋ ಅಥವಾ ಏನು ಮಾಡ್ತಾರೋ ಕರೆಕ್ಟಾಗಿ ಗೊತ್ತಿಲ್ಲ. ಖಂಡಿತವಾಗ್ಲೂ ನೋಡೋಣ ಏನಾಗುತ್ತಂತ, ಖಂಡಿತವಾಗ್ಲೂ ಚೆಕ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು. ನೋಡೋಣ ಏನಾಗುತ್ತೆ ಅಂತ. ಖಂಡಿತವಾಗ್ಲೂ ಫ್ರೀ ಬಸ್ ಏನಾಗುತ್ತೆ ನೋಡೋಣ. ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಖಂಡಿತವಾಗ್ಲೂ ಎಲ್ರಿಗೂ ಇಲ್ಲಿ ಫಸ್ಟ್ ಆಫ್ ಆಲ್ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ, ಪ್ರತಿಯೊಬ್ಬರಿಗೂ ಹಣ ಬರಲಿ. ನಾನು ಅದನ್ನೇ ಕೇಳ್ಕೊಳ್ಳುವಂಥದ್ದು, ಎಲ್ರಿಗೂ ಹಣ ಬಂದು ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣವನ್ನು ಪಡೆದುಕೊಳ್ತಾ ಇಲ್ಲ, ಎಲ್ರಿಗೂ ಹಣ ಬರಲಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಹಣವನ್ನು ಪಡೆದುಕೊಳ್ತಾ ಇಲ್ಲ, ಹಣವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ. ಮತ್ತು ಎಲ್ರಿಗೂ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಹಣ ಬರ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರು ಎಲ್ರಿಗೂ ಪ್ರತಿಯೊಬ್ಬರಿಗೂ ಹಣ ಸಿಗಲಿ, ಹಣ ಸಿಗಬೇಕಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ಇದೇ ರೀತಿ ವಿಡಿಯೋದಲ್ಲಿ. ಮತ್ತು ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ಏನು ಸರ್ ನಮಗೆ ಈ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು, ಫ್ರೀ ಬಸ್ಸನ್ನು ಏನಾದರೂ ಬಂದ್ ಮಾಡ್ತಾರಾ, ದಯವಿಟ್ಟು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡಿ ಅಂತ. ನೋ ವೇ, ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಷಯ ಇಲ್ಲ, ಎಲ್ರಿಗೂ ಹಣ ಬರುತ್ತೆ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನೀವು ಟೆನ್ಷನ್ ಆಗುವಂಥ ಅವಶ್ಯಕತೆಯೇ ಇಲ್ಲ. ಎಲ್ರಿಗೂ ಈ ಒಂದು ಯೋಜನೆಯಿಂದ ಹಣ ಬರಲಿ ಮತ್ತು ಪ್ರತಿಯೊಂದು ಯೋಜನೆಯಿಂದನೂ ಕೂಡ ಎಲ್ರಿಗೂ ಹಣ ಬರಲಿ. ನಾವು ಅದನ್ನೇ ಕೇಳ್ಕೊಳ್ಳುವಂಥದ್ದು. ಎಲ್ಲ ಯೋಜನೆ ಅಂದರೆ ಆಲ್ಮೋಸ್ಟ್ ಎಲ್ಲ ಒಂದು ಏನು ಯೋಜನೆಯಿಂದನೂ ಕೂಡ ಹಣ ಬರಲಿ ಪ್ರತಿಯೊಬ್ಬರಿಗೂ, ಎಲ್ಲ ಯೋಜನೆಗೂ ಎಲ್ರಿಗೂ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಒಳ್ಳೆಯದಾಗಲಿ.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋಗಳಿಗೋಸ್ಕರ ದಯವಿಟ್ಟು ನಮ್ಮ ಒಂದು Ashray Updates Kannada ಮತ್ತು ಆಶ್ರಯ್ ಟೆಕ್ ಕನ್ನಡ ಎರಡು ಯೂಟ್ಯೂಬ್ ಚಾನಲ್ಗಳಿವೆ, ಅದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ. ಎಲ್ಲರೂ ಕೂಡ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ಅಪ್ಡೇಟನ್ನು, ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಪಿಂಚಣಿ ಬಗ್ಗೆ ಆಗಿರ್ಬೋದು, ಮತ್ತು ಬಸ್ಸನ್ನು ಏನು ಮಾಡ್ತಾರೆ, ಬಸ್ಸನ್ನು ನಿಲ್ಲಿಸ್ತಾರಾ ಅಥವಾ ಏನು ಮಾಡ್ತಾರೆ ಅದ್ರ ಬಗ್ಗೆನಾದರೂ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿ ಬಗ್ಗೆನೂ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಎಳೆ ಎಳೆಯಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ, ದಯವಿಟ್ಟು like, share and subscribe and ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ.